ನಾಳೆ ನಾಡ್ದ ಹಬ್ಬ?
ಹಾಂ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ?
45.
ಹಾ?
45.
45 ವಾತಗಳ?
ಹಾಂ.
ನಾಳೆ ನಾಡ್ದು ಗೌರಿ ಗಣೇಶ ಅಲ್ವಾ?
ಹಾಂ. KG ಟೆಂಪಲ್ಗೆ ಹೋಗಿದ್ರ?
ಹೋಗ್ ಬಂದೆ.
ಅಲ್ಲಿ ಸೇರಿತ್ತು.
ಹ್ಮ್.
ಅಲ್ಲಿ ವ್ಯಾಪಾರ ನಡೀತೈತೆ.
ಹ್ಞೂ, ದನಗಳಿದಾವೆ, ಹಸುಗಳಿದಾವೆ, ಎಮ್ಮೆಗಳಿದಾವೆ, ಮೂರಿದಾವೆ ಅಲ್ಲಿ. ಹೆಂಗೂ ಬರ್ತೀವಲ್ವಾ, ಅದನ್ನ ಮುಗಿಸ್ಕೊಂಡು ಈ ಕಡೆ ಬಂದ್ಬಿಡ್ತೀನಿ.
48.5 ಹೇಳಿದ್ನಿ.
ಆಮೇಲೆ ಏನ್ ಬೆಲೆ ಕಟ್ಟಿದ್ದೀರಾ? ಬೆಲೆ ಬೆಲೆ?
22ರಂಗೆ.
22. ವಾತನಾ?
ಯಾಕೆ?
ಯಾಕೆ? ಹೌದು. ಆರಾಮ?
ಸರ್, ಬನ್ನಿ ಸರ್. ನಾಷ್ಟ ಮಾಡಿದ್ರ ಸರ್?
ಹ್ಞೂ ಕಣೆ, KG ಟೆಂಪಲ್ಗೆ ಹೋಗಿದ್ದೆ.
KG temple ಹೋಗಿದ್ರ ಸರ್?
ಅಲ್ಲಿ ದನಗಳ ಮುಗಿಸ್ಕೊಂಡ್ ಬಂದೆ.
ಮುಗಿಸ್ಕೊಂಡು ಬಂದ್ರ ಸರ್?
ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ನಮ್ಮವು ಈಗ 4 4 8 ಅವೆ.
ಹಾ.
ಇವು 25,000 ಬಂದ್ರೆ ಕೊಟ್ಬಿಡ್ತೀವಿ.
ಒಂದಕ್ಕೆ 25?
25,000 ಬಂದ್ರೆ ಕೊಟ್ಬಿಡ್ತೀನಿ.
ಎಲ್ಲ ಹೆಣ್ಮೇಕೆನೆ?
ಅವು 24.5 ಬಂದ್ರೆ ಕೊಟ್ಬಿಡ್ತೀನಿ ಅಣ್ಣ.
ಹೌದಾ? ಅಲ್ಲ, ಈ ವಾತನ ಅವು ಹೆಣ್ಮೇಕೆನಾ?
ಎಲ್ಲ ಮೇಕೆನೆ ಅಣ್ಣ.
ಎಲ್ಲ ಮೇಕೆ, ಹೌದಾ?
ವಾತ ಹಾಕಿಲ್ಲ ಇವತ್ತು. ಮೇಕೆ ಬಂದಿಲ್ಲ.
ಹೌದಾ?
ಹಾ. ಚೆನ್ನಾಗಿ ನಂದೊಂದು ಫೋಟೋ ಹಾಕ್ಬಿಡ್ತೀರಾ?
ಹಾಕಿ, ಹಾಕಂತ ಹೇಳಿ.
ನಮ್ಮೂರ್ದೆಲ್ಲ ಫೋಟೋ ತಗೊಂಬಿಡ್ರಿ.
ಹಾಕ್ತೀನಿ, ಬರ್ತಾವೆ ಬಿಡಿ, ಎಲ್ಲರೂ ಬರ್ತಾರೆ. ನಿಮ್ದೊಂದು ಸಪ್ರೇಟೇ ಫೋಟೋ ಹಾಕ್ತೀನಿ ಬಿಡಿ.
ಇವತ್ತು ಬಂದಿಲ್ಲ ನಮ್ದು ಕೆಲಸ ಬರೋ ನೀವು.
ಬರ್ತೀನಿ.
ನಾಳೆ ಬರ್ರಿ.
ಬರ್ತೀನಿ.
ನಾಳೆ ವಾತ ಬರ್ತವೆ.
ಹೌದಾ?
ಹ್ಞೂ.
ನಾಳೆ ಖಂಡಿತ ಬರ್ತೀನಿ ಬಾ. ಹಾಂ.
ವಾತ ಬರ್ತಾವೆ, ಬರ್ರಿ.
ನಾಳೆ ನಾಡ್ದು ಹಬ್ಬ ಮುಗಿಬೇಕು.
ಹಬ್ಬ ಮುಗಿಬೇಕು ಸರ್.
ಆಗುತ್ತೆ ಬಿಡಿ.
ಹಬ್ಬ ಮುಗಿದ್ಮೇಲೆ.
ಏ, ಒಳ್ಳೆ ಇದಾಗುತ್ತೆ ಬಿಡಿ.
ಹಬ್ಬ ಮುಗಿದ್ಮೇಲೆ.
ಹ್ಮ್ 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 ಹ್ಮ್. ಎಲ್ಲ ಡಬಲ್ ಡಬಲ್ ರೇಟ್ ಆಗುತ್ತೆ ನೋಡಿ ಅವಾಗ.
ಸರ್, ನಿಮ್ದು agrianimals ಅಲ್ವಾ?
ಹೌದು ಹೌದು ರೀ.
ನಾವು ನೋಡ್ತಾ ಇರ್ತೀವಿ ನಿಮ್ದು.
ಹೌದಾ? ಹಂಗ ಹೆಂಗ್ ಚಾನಲ್ ಬರುತ್ತಾ?
ಹ್ಞೂ ಸರ್, ಚೆನ್ನಾಗಿ ಬರುತ್ತೆ.
ಅಲ್ವಾ?
ಹ್ಞೂ ಸರ್.
ನಾವೆಲ್ಲ ಸಂತೆನೂ ಕವರ್ ಮಾಡ್ತೀವಿ ಆದಷ್ಟು.
ಹ್ಞೂ ಸರ್.
ಹಾಗಾಗಿ.
ಎಲ್ಲ ಮಾಹಿತಿ ಕೊಡ್ತಾ ಇರ್ತೀರಾ?
ಹ್ಞೂ, ಅದೇ.
ಅಕ್ಕಿ ರಾಂಪುರದ ಕೊಡ್ತೀರಾ, ಎಲ್ಲ ಕಡೆ ಹೋಗ್ತಾ ಇರ್ತೀರಾ?
ಹ್ಞೂ ಹ್ಞೂ, ಹೌದು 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 ಹೌದು.
ಎಲ್ಲಾರ್ದು ಕೊಡ್ತಾರೆ ಸರ್ ಅವರು.
ಜನ ನೋಡ್ಬೇಕಷ್ಟೆ.
ಹ್ಞೂ.
ಮನೆ ತಗೂ ಬರ್ತಾರೆ.
ಸುಗ್ನಳ್ಳಿ.
ಹ್ಞೂ, ಜನ ನೋಡ್ಬೇಕಷ್ಟೆ.
ಮೊನ್ನೆ ಸುಗ್ನಳ್ಳಿದು ಹಾಕಿದ್ರು.
ಹ್ಞೂ, ಹೌದೌದು.
ಎಲ್ಲ ಸಂತೆಗೂ ಬರ್ತಾರೆ.
ಹೌದೌದು, ಕರೆಕ್ಟ್. ಸುಗ್ನಳ್ಳಿದ್ ಹಾಕಿದ್ರು.
ಹಾಂ, ನಾನು ಒಂದು ಮರಿ ತೋರಿಸ್ತೀನಿ.
ಹೌದಾ?
ಒಂದು ವಾತನೆ 1.5 ಲಕ್ಷ ಆಗ್ತದೆ.
ಹೌದಾ?
ಅದನ್ನ ಬಂದು ನೀವು ಹಾಕ್ಬೇಕಲ್ಲ.
ನಾಳೆ ತಗೊಂಬರ್ತೀರಾ ನಾಳೆ?
ಇಲ್ಲೇ ಅದು ಸಂತೆಗಿಲ್ಲೇ ಸಂತೆಗೆ ಹಾಕ್ಬಾರ್ದು ಅಂತ.
ಹೌದಾ?
ಸಂತೆಗೆ ಹಾಕಿದ್ರೆ ಡ್ಯಾಮೇಜ್ ಆಗುತ್ತೆ ಅದು.
ಆಯ್ತಾಯ್ತು, ಕರ್ಕೊಂಡೋಗಿ ನಮ್ಮನ್ನ ಕರ್ಕೊಂಡೋಗಿ ನಮ್ಮನ್ನ.
ನೀವೇ ಬರ್ಬೇಕು.
ಹ್ಞೂ, ಖಂಡಿತ. ಸಣ್ಣ ಸಣ್ಣ ಸಂತೆಗಳು ಮಾಡಬೇಕು, ದೊಡ್ಡ ಸಂತೆ ಮಾಡೋದು ವಿಶೇಷ ಅಲ್ಲ, ಸಣ್ಣ ಸಣ್ಣ ಸಂತೆ ಮಾಡಬೇಕು ಅಲ್ವಾ? ನೋಡಿ ಇವು ಸುಗ್ನಳ್ಳಿ.
ಈ ವಾರ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಇದೆ ಸರ್.
ಹ್ಞೂ ಹ್ಞೂ ಹ್ಞೂ. ಈಗ ಮುಂದಿನ ವಾರ ಆಗುತ್ತೆ ನೋಡಿ, ಮುಂದಿನ ವಾರ ನಾಳೆ ನಾಡ್ದು ಹಬ್ಬ ಎಲ್ಲ ಮುಗ್ದೋಗ್ತಲ್ವಾ ನೋಡಿ, ಒಳ್ಳೆ ಡಿಮ್ಯಾಂಡ್ ಆಗುತ್ತೆ ಅವಾಗ.
ಮುಂದೆ ಮುಂದಿನ ವಾರ. ನಾನು ಬೆಳಿಗ್ಗೆ ಬಂದು ಅವ್ರಿಗೆ ಮಾತಾಡಿಸ್ದೆ ಅವ್ರಿಗೆ.
ಹೌದಾ?
ಆಲ್ಮೋಸ್ಟ್ ನಿಮ್ಮ ಇದ್ರಲ್ಲಿ ಬರ್ತಾ ಇರ್ತಾರಲ್ಲ ಅವರು.
ಹ್ಞೂ, ರಾಮಯ್ಯ.
ಹಾಂ.
ಬಂದೆ ಬಂದೆ ಬಂದೆ.
ಪ್ರತಿ ಸಂತೆಲ್ಲೂ ಆಲ್ಮೋಸ್ಟ್ ಅವ್ರದ್ದು ಇರ್ತದೆ.
ಹೌದು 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 ಹೌದು. ಬಂದೆ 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 ಬಂದೆ.
ಏನೇ ಸಾವುಕಾರರು ನಮ್ಮನ್ನ ಏನ್ ಎಲ್ಲಾ ಕಡೆನೂ ಇದ್ದಿ ಅಂತಾರೆ.
ಹೌದಾ? ನೋಡ್ದಾ?
ಅದಕ್ಕೆ ಬಂದ ತಕ್ಷಣ ಹೇಳ್ದೆ ನಿಮ್ಗೆ. ಇವರು ಬರ್ತಾರೆ ಕ್ಯಾನ್ಸರ್ ಇದ್ರಲ್ಲೆಲ್ಲ ನಿಮ್ದು ಯೂಟ್ಯೂಬ್
ನಮಸ್ತೆ.
ನಮಸ್ಕಾರ, ಬಂದೆ. ಆಮೇಲೆ ಏನ್ ಬೆಲೆ ಕಟ್ಟಿದ್ರಿ ಈ ಸಲ?
ಈ ಸಲ ಎಲ್ಲ 9 ಕಟ್ಟಿದ್ದೀನಿ.
9,000.
ಹಾ, ಎಲ್ಲ ವಾತಾನೆ.
ಎಲ್ಲ ವಾತ್ಮರಿನಾ? ಹ್ಮ್. ಎಲ್ಲಿ ಗೋವಿಂದರಾಜು ಅಲ್ಲಿದ್ದಾರೆ? ಓ ಅಲ್ಲ.
ಗೋವಿಂದರಾಜು ಇಲ್ಲಿ ಇದಾರೆ ನೋಡಿ, ಗೋವಿಂದರಾಜು ಇದ್ದಾರೆ.
ಹಾಂ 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 ಹಾಂ. ಹ್ಮ್. ಈ ವಾರ ಸುಗ್ನಳ್ಳಿಗೆ ಹೋಗಿದ್ದೆ, ನೀವೆಲ್ಲ ಇದ್ರಲ್ಲ.
ಹಾ, ನಾ ಬಂದಿದ್ನಲ್ಲ ನಾನು.
ಹ್ಮ್ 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 ಹ್ಮ್. ಚೆನ್ನಾಗ್ ಬಂತು. ಹಾ, ಅದೇ ನಾಳೆ ನಾಡ್ದು ಕಳೀಲಿ ಬಿಡಿ ಒಂದೆರಡು ದಿನ.
ಹಬ್ಬದ ಟೈಮ್ ಸ್ವಾಮಿ ಎಲ್ಲ ಗಣೇಶನ ಹಬ್ಬ ಮಾಡ್ಕೊಂಡು ಊಟ ಮಾಡ್ಕೊಂಡು ಸೊಗ್ಸಾಗಿರ್ತಾರೆ.
ಓ, ಇರ್ಲಿ, ಒಂದೆರಡು ದಿನ ಕಳೀಲಿ, ಆಮೇಲೆ ನೋಡಿ ನೀವು.
ಎಲೆ ಅಡಿಕೆ ಹಾಕೊಂಡು
2 ದಿನ ಆದ್ಮೇಲೆ ನೋಡಿ ಇವಾಗ ಹೆಂಗಿರುತ್ತ ಅವಾಗ.
ಈಗ ಏನ್ ಗೊತ್ತಾ, ಗೌರಿ ಹಬ್ಬದ ಹೆಣ್ಣು ಗೌರಿ ಹಬ್ಬದ ಗಂಡಿದ್ದಂಗೆ ಅವೆರಡು ಓಡಾಟ ಇರ್ತವೆ ಈಗ.
ಹಾ, ಇರ್ಲಿ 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 ಇರ್ಲಿ.
ಆಯ್ತು, ಪೂಜೆ ತಿಂಗಳು ಶುರು ಆಗ್ಬೇಕು,
ಹಾ, ಅದೇ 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 ಅದೇ
ಆವಾಗ ಶುರು ಆಗ್ಬೇಕು.
ಆವಾಗ ಮರಿದು ಡಿಮ್ಯಾಂಡ್
ಅದೇ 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 ಅದೇ
ಆ
ಜಾಸ್ತಿ ಆಗ್ತದೆ.
ಅದೇ ಅದೇ ಅದೇ.
ಓಡಾಟದೊಳಗೆ ನಾವು ಮರಿ ತಗೋ ಬನ್ನಿ ಅಂದ್ರೆ ಅವ್ರು ಬರ್ತಾರ, ಅವ್ರು ಅಲ್ಲಿ ಓಡಾಡೋರು.
ಹೌದೌದು ಹೌದು, ಇರ್ಲಿ ಇರ್ಲಿ. ಮಾಡ್ಲಿ ಮಾಡ್ಲಿ ಮಾಡ್ಲಿ, ಆಗ್ಲಿ ಆಗ್ಲಿ.
ಹಂಗಾಗ್ಯದ, ಹಿಂಗಾಯ್ತು ಇವತ್ತು. ಏನು ಮಾಡಕ್ ಆಗಲ್ಲ ಅಲ್ವರ?
ಒಂದಿನ ಹಂಗಿರುತ್ತೆ, ಒಂದಿನ
ಆಗದಲ್ಲ ಆಗದಲ್ಲ ಆಗಲಿ.
ಆಮೇಲೆ ನೀವೇನ್ ಬೆಲೆ ಕಟ್ಟಿದ್ದೀರ ಎರಡಕ್ಕೆ?
25.
25 ವಾತ್ಗಳ?
ಎರಡು
ಹ್ಮ್.
ಈಗಿಲ್ಲ.
ಎಲ್ಲೊಲ್ಗೆ ಹಾಕತಕ್ಕ ಕಾಯ್ಬೇಕು. ಎಲ್ಲೊಲ್ಗೆ ಹಾಕ್ಬಿಟ್ರೆ ನೋಡಿ ಯೂಟ್ಯೂಬ್ದಾಗ.
ಏನಾರು ಮಾತಾಡ್ತೀರಾ ನೀವು?
ಆ
ಏನಾರು ಮಾತಾಡ್ತೀರಾ?
ಅಲ್ಲಿ ಅವ್ರು ನೋಡಿ, ಮಾತಾಡಿ ಮಾತಾಡಿ ಸರ್, ಮಾತಾಡಿ, ಮಾತಾಡ್ಬೇಕು.
ತಡಿ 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 ತಡ್ರಿ, ಇವ್ರಿಗೆ ಮಾತಾಡ್ತಾನ. ನಿಮ್ ಪ್ರಕಾರ ಸಂತೆ ಅಂದ್ರೆ ಹೆಂಗೆ? ಸಂತೆ ಅಂದ್ರೆ ಏನು?
ಹಾ, ಹೇಳಿ ಹೇಳಿ ಸ್ವಾಮಿ.
ಸರ್, ಸಂತೆ ಅಂದ್ರೆ ಇದೊಂಥರ ವ್ಯವಹಾರ ಇದ್ದಂಗೆ ಇದು.
ಆಮೇಲೆ
ಹಾ ಹಾ ಮಾತಾಡ್.
ವ್ಯವಹಾರ ಇದು, ಕೊಳ್ಳೋರ್ಗೂ ಲಾಭ, ಮಾರೋರ್ಗೂ ಲಾಭ ಇದ್ದಂಗೆ ಇದು.
ಆಮೇಲೆ
ಎಲ್ಲಾ ತರದ ವಹಿವಾಟುಗಳು ನಡೀತೈತೆ ಇಲ್ಲಿ.
ಅದ್ರಾಚೆ ಸಂತೆ ಇಲ್ವಾ?
ಅದ್ರ ಆಚೆ ಅಂದ್ರೆ ಒಂಥರ ಜಾತ್ರೆ ಇದ್ದಂಗೆ, ಒಂಥರ ಸಂಭ್ರಮ ಇದ್ದಂಗೆ.
ಆಮೇಲೆ ಆಮೇಲೆ
ಏನಿಲ್ಲ, ಎಲ್ಲಾ ಕಡೆ ಮಟನ್ ಅಂಗಡಿ ಇದೆ ನಮ್ದು. ನಾವು ಮಟನ್ ಇದಕ್ಕೆ ಪರ್ಪಸ್ಸಿಗೆ ಬರ್ತೀವಿ.
ಆಯ್ತು
ಇಲ್ಲೆಲ್ಲ ತಗೊಂಡ್ ಹೋಗ್ತೀವಿ. ನಾವು ಸಂತೆಗಳಿಗೆ ಬರ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ.
ಆಯ್ತು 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 ಆಯ್ತು.
ನಾವು ಸುಮ್ಮನೆ ನೋಡ್ಬಿಟ್ಟು ತಿರ್ಗಾಡ್ಕೊಂಡು ರೇಟ್ಗಳು ಹೆಂಗಿದೆ ಆ ವಾರದ್ದು, ನಮಗೆ ವ್ಯಾಪಾರ ಮಾಡಕ್ ಅನುಕೂಲ ಆಗುತ್ತೆ ನಾವು ಒಂದ್ ರೌಂಡ್ ತಿರ್ಗಾಡ್ಕೊಂಡ್ ಬಂದಾಗ.
ಹಾ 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 ಅಲ್ಲಿ ಹೌದಲ್ಲ ಹೌದಲ್ಲ. ನೋಡಿ, ಸಂತೆ ಅಂದ್ರೆ ಹಿಂಗೂ ಹೇಳ್ಬೋದು.
ಹಾ
ಸಂತೆ ಕೇವಲ ಲಾಭ ನಷ್ಟ ಅಲ್ಲ.
ಹೌದೌದು, ಇದೊಂದು ಜ್ಞಾನ ಇದ್ದಂಗೆ.
ಸಂತೆ ಅದರ ಆಚೆ ಇರುತ್ತೆ.
ಹೌದು ಹೌದು
ಸಂತೆ ಅದರ ಆಚೆ ಇರುತ್ತೆ. ಅಲ್ಲಿ ಪ್ರೀತಿ ಇರುತ್ತೆ, ವಿಶ್ವಾಸ ಇರುತ್ತೆ, ಸ್ನೇಹ ಇರುತ್ತೆ, ಸಂಬಂಧಗಳಿರ್ತವೆ, ಒಬ್ಬ ಮನುಷ್ಯ ಪರಿಚಯ ಆಗ್ತಾನೆ.
ಹೌದು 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 ಸರ್. ಹೌದು
ಆಮೇಲೆ ಬದುಕನ್ನ ಹೆಂಗ್ ಕಟ್ಕೊಡ್ಬೇಕು ಅಂತ ಒಂದು ರಹದಾರಿ ಸಿಗುತ್ತೆ ಅಲ್ವಾ?
ಹೌದು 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 ಸರ್.
ಓದಿರೋರು ಬರ್ಬೇಕು ಸಂತೆಗೆ, ಸಂತೆಯ ಅನುಭವಗಳು ಪಡಿಬೇಕು. ಈ ಸಂತೆಯ ಅನುಭವಗಳು ಪುಸ್ತಕದಲ್ಲಿ ಸಿಗಲ್ವಲ್ಲ, ಸಿಗುತ್ತಲ್ವಾ?
ಹೌದೌದು, ಸಿಗಲ್ಲ ಸರ್. ಇಲ್ಲ ಇಲ್ಲ ಇಲ್ಲ.
ಅಲ್ವಾ? ಈಗ ನೀವ್ಯಾರೋ, ನಾನ್ಯಾರೋ, ಅವ್ರ್ಯಾರೋ ಅಲ್ವಾ?
ಹೌದು ಸರ್. ಹೌದು
ಎಲ್ಲ ಸೇರಿ ಒಬ್ಬರಾಗೋದಕ್ಕೆ ಸಂತೆ ಅನ್ನೋದು.
ಹೌದು ಹೌದು.
ಎಲ್ಲ ಸೇರಿ ಒಬ್ಬ ಮನುಷ್ಯ ಆಗೋದಕ್ಕೆ ಸಂತೆ ಅನ್ನೋದು.
ಅವಾಗ ಕೊರೋನಾ ಟೈಮಲ್ಲಿ ಸ್ವಲ್ಪ ಇದಾಗ್ಬಿಟ್ಟಿತ್ತು, ಜಾತ್ರೆಗಳು ಸೇರ್ತಿರ್ಲಿಲ್ಲ.
ಹಂಗಾಗಿ ಸಂತೆ ಹಂಗ್ ನೋಡ್ಬೇಕು ನಾವು.
ಇವಾಗೆಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಹೌದು
ಸಂತೆ ಅದ್ರ ಆಚೆ ನೋಡ್ಬೇಕು. ಅಲ್ಲಿ ನೋಡಿ, ಹೊಸ ಹೊಸ ಭಾಷೆ ನುಡಿಗಳು ಸಿಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಪರಿಚಯ ಆಗುತ್ತೆ, ಬದುಕನ್ನ ಹೆಂಗ್ ಕಟ್ಕೊಡ್ಬೇಕು ಅಂತ ಪರಿಚಯ ಆಗುತ್ತೆ ಅಲ್ವಾ?
ಹೌದು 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 ಸರ್, ಹೌದು ಸರ್, ಹೌದು
ಸಂತೆ ಹಿಂಗ್ ನೋಡ್ಬೇಕು. ಏನಂತೀರಾ?
ಹೌದು ಹೌದು, ಖಂಡಿತ.
ಆಗ್ಲಿ ಸರ್, ಒಳ್ಳೇದಾಗ್ಲಿ. ನಿಮ್ಮ phone Number ಇದೆಯಾ?
Okay sir, thank you. ಹೌದು ಸರ್, 9964130332.
ಕೊಡಿ. 9964. ಹಾ, ನಿಮ್ಮ ಹೆಸರು ಹಾಕ್ತೀವಿ.
Ranganath ಅಂತ. Okay sir, thank you.
ಆಯ್ತು.
ಓಕೆ, ಆಯ್ತು, ಹೋಗಿ ಸ್ವಾಮಿ. ಅವರು ಬರ್ಲಿ.
ಏನ್ ಬೆಲೆ ಕಟ್ಟಿದ್ದೀರಾ?
ಅಣ್ಣ ಎಲ್ಲ 6.5 ಅಣ್ಣ ಇವು.
6.5 ಎಲ್ಲ ವಾತ್ ಮರಿನಾ?
ಎಲ್ಲ ವಾತ್ ಮನೆ, ಎಲ್ಲ 6.5.
ಹಾ ಸರಿ ಸರ್. ಏನೋ 3-4 ತಿಂಗಳು ಮರಿನಾ?
3, 4, 5 ತಿಂಗಳು.
ಹಾಂ, ಚೆನ್ನಾಗಿದಾವ್ರಿ ವ್ಯಾಪಾರ ಆಗ್ಬೇಕಾದ್ರೆ ಇಷ್ಟೊತ್ತಿಗೆ ಅಲ್ವಾ?
ಯಾವ ಆಗಿಲ್ಲ ಅಣ್ಣ.
ಅಲ್ವಾ? ನಾಳೆ ಬನ್ನಿ, ಮಂಗಳವಾರ ಬನ್ನಿ. ಆಮೇಲೆ ಹಬ್ಬ ಅಂತ ಮನೇಲಿ ಇರ್ಬೇಡಿ, ತುಮಕೂರಿಗೆ ಬನ್ನಿ. ತುಮಕೂರಿಗೆ ಬೆಳಗ್ಗೆ ಬಂದ್ರೆ. ಎಲ್ಲರಿಗೂ ನಮಸ್ಕಾರ. ನಾನಿವತ್ತು gubbiಗೆ ಬಂದಿದ್ದೀನಿ. ಪ್ರತಿ ಸೋಮವಾರ ಇಲ್ಲಿ ಮರಿ ಮೇಕೆ ಸಂತೆ ನಡೆಯುತ್ತೆ gubbi APMC ಯಾರ್ಡಲ್ಲಿ. ಚಿಕ್ಕ ಸಂತೆ, ಚೊಕ್ಕ ಸಂತೆ, ಗಂಡು ಸಂತೆ, ಮರಿ ಮೇಕೆ ಸಂತೆ ಬೆಳಿಗ್ಗೆ 6 ಗಂಟೆಗೆ ಆರಂಭ ಆಗುತ್ತೆ. ಸುಮಾರು ಮಧ್ಯಾಹ್ನ ಒಂದು 10ರಿಂದ 11 ಗಂಟೆ ಕೂಡ ಇರುತ್ತೆ gubbi ಸಂತೆ.
ಪ್ರತಿ ಸೋಮವಾರ APMC ಯಾರ್ಡಲ್ಲಿ.